ಇವತ್ತಿನ ಒಂದು ಚಿನ್ನದ ರೇಟಲ್ಲಿ ನಾವು ಚಿನ್ನನ ತಗೋಬೇಕು ಅಂತಂದರೆ ತುಂಬಾ ಕಷ್ಟಪಡಬೇಕು. ಹಾಗೆಯೇ ಇರುವಂಥದ್ದನ್ನು ಕಳ್ಕೊಂಡ್ಮೇಲೆ ಗೊತ್ತಾಗೋದು ಅದ್ರ ಬೆಲೆ ಏನು ಅಂತ ಹೇಳಿಬಿಟ್ಟು. ಇರೋದನ್ನು ಇರೋ ಹಾಗೇನೆ ಉಳಿಸ್ಕೊಳ್ಳೋದಕ್ಕೆ ದಯವಿಟ್ಟು ಯಾರೇ ಆದರೂ ಅಷ್ಟೇ ಪ್ರಯತ್ನ ಪಡಿ. ಇಷ್ಟು ಒಡವೆನ ಸಂಪಾದನೆ ಮಾಡೋದಕ್ಕೆ ಎಷ್ಟೆಲ್ಲ ಕಷ್ಟ ಆಯಿತು ಅಂತ ನೀವೇ ನೋಡಿ ಫ್ರೆಂಡ್ಸ್. ಹಾಗೆಯೇ ಇದಿಷ್ಟು ಒಡವೆಗಳು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ನಾನು ನಿಮಗೆ ವಿಡಿಯೋ ಮಧ್ಯದಲ್ಲಿ ಹೇಳ್ತೀನಿ. ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ನೀವು ತಿಳ್ಕೊಬೇಕು ಅಂತಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel DeepaKoshi Food Recipes and vlogs. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು ವಿಡಿಯೋ ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ತಮ್ಲೈನ್ ನೋಡ್ತಿದ್ದಂಗೆ ಗೊತ್ತಾಗಿರುತ್ತೆ. ಇವತ್ತು ನನ್ನ ಜ್ಯುವೆಲರಿ ಬಗ್ಗೆ ನಿಮ್ಗಳ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಮಾರ್ನಿಂಗ್ ಟಿಫನ್ಗೆ ಏನು ಮಾಡಿದ್ದೆ ಅನ್ನೋದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನನ್ನ ಜ್ಯುವೆಲರಿ ಬಗ್ಗೆ ತಿಳ್ಕೋಬೇಕು ಅಂತಂದರೆ ಈ ಒಂದು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಬನ್ನಿ ಹಾಗಾದರೆ ತಡ ಮಾಡೋದು ಬೇಡ, ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಕೂಡ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ನಾನಿಲ್ಲಿ ಹುಣಸೆ ಹಣ್ಣಿನ ಹುಳಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ಹುಣಸೆ ಹಣ್ಣಿನ ಹುಳಿ ಚಿತ್ರಾನ್ನ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಕಳೆದ ವಿಡಿಯೋದಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ. ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಈ ಒಂದು ಹುಣಸೆ ಹಣ್ಣಿನ ಹುಳಿ ಮಾಡಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಎಮರ್ಜೆನ್ಸಿಗೆ ಹುಳಿ ಇತ್ತು ಅಂತಾನೆ ನಾವು ರೈಸ್ ಮಾಡಿ ಕಲಿಸ್ಕೊಂಡು ಬಾಕ್ಸ್ ಕೂಡ ಹಾಕ್ಕೊಡ್ಬೋದು. ನಾವು ಕೂಡ ಮನೆಯಲ್ಲಿ ಯಾವುದಾದ್ರೂ ಒಂದೊಂದು ಟೈಮ್ ಮಾಡಿಕೊಂಡು ತಿನ್ಕೊಬೋದು. ರೈಸ್ ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗೆ ಈ ಒಂದು ಗೊಜ್ಜನ್ನ ಹಾಕಿ ಕಲಿಸ್ಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದರ ಜೊತೆಗೆ ಒಂದು ಟೀ ಅಥವಾ ಕಾಫಿ ಇದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಈರುಳ್ಳಿ ಹಾಕಿ ನಾನು ಬಜ್ಜಿನೂ ಕೂಡ ಮಾಡ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ನಂಚ್ಕೊಂಡು ತಿಂತಾ ಇದ್ರೆ ವಾವ್, ಸೂಪರ್ ಆಗಿರುತ್ತೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಇವಾಗ ಹೇಗಿದ್ರು ತೊಗರಿಕಾಯಿ ಸೀಸನ್ ಅಲ್ವಾ, ಸೊ ಹಾಗಾಗಿ ತೊಗರಿಕಾಯಿ ಮತ್ತೆ ಹಾಲ್ಸೊರೆಕಾಯಿ ಒಂದಿತ್ತು. ಈ ಒಂದು ಹಾಲ್ಸೊರೆಕಾಯಿ ಮತ್ತೆ ಹಸಿ ತೊಗರಿಕಾಳು ಹಾಕಿ ಇದು ಮಾಡಿರುವಂಥ ಸಾಂಬಾರು ತುಂಬಾನೇ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸಿ ಕುತ್ಕೊಂಡಿರುವಾಗ ನನ್ನ ಒಂದು ಜ್ಯುವೆಲರಿಗಳನ್ನೆಲ್ಲ ನಿಮ್ಗಳ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನನ್ನ ಒಂದು ಒಡವೆ ಕಲೆಕ್ಷನ್ ಬಗ್ಗೆ ನಿಮ್ಗಳ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಈ ಒಂದು ವಿಡಿಯೋನ ನಿಮಗಾಗಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಓಲೆ ನಾನು ಇತ್ತೀಚೆಗಷ್ಟೇ ತೊಗೊಂಡಿದ್ದು, ಒಂದು 4 ತಿಂಗಳಾಯಿತು ಅನಿಸುತ್ತೆ. ಒಂದು 6.5 ಗ್ರಾಮ್ಸ್ ಇದೆ, ತುಂಬಾ ಚೆನ್ನಾಗಿದೆ. ಬಟ್ ಈ ಓಲೆ ತೊಗೋಬೇಕು ಅಂತಂದರೆ ತುಂಬಾ ಕಷ್ಟಪಟ್ಟಿದ್ದೀನಿ. ಮತ್ತು ಇದು ನೆಕ್ಸ್ಟ್ ನನ್ನ ಮಗಳು ಉಂಗುರ. ನನ್ನ ಮಗಳಿಗೆ ಫಸ್ಟ್ ಟೈಮ್ ಉಂಗುರ ತೊಗೊಂಡಿದ್ದು, 900 ಗ್ರಾಮ್ ಇದೆ, ತುಂಬಾ ಚೆನ್ನಾಗಿದೆ ಅಲ್ವಾ.
ನೆಕ್ಸ್ಟ್ ನಾನು ತೋರಿಸ್ತಿರೋದು ನನ್ನ ಮಗಳ ಪುಟ್ಟ ಪುಟ್ಟ ಓಲೆ, ತುಂಬಾ ಚೆನ್ನಾಗಿದೆ. ಚಿಕ್ಕ ಮಕ್ಕಳಿಗೆ ಈ ಥರ ಪುಟ್ಟ ಪುಟ್ಟ ಓಲೆ ಹಾಕಿದರೆ ಒಳ್ಳೆ ಪುಟ್ಟಗೌರಿ ಥರ ಕಾಣಿಸ್ತಾರೆ. ನೆಕ್ಸ್ಟ್ ನಾನು ತೋರಿಸ್ತಿರೋ ಅಂಥದ್ದು ಒಂದು ನೆಕ್ಲೆಸ್ನ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಶಾರ್ಟ್ ನೆಕ್ಲೆಸು ತುಂಬಾ ಚೆನ್ನಾಗಿದೆ. ದುಡ್ಡು ಎಷ್ಟಿಟ್ಟಿದ್ರೂ ಇರಲ್ಲ ರೀ. ಸೊ ಹಾಗಾಗಿ ಒಡವೆ ಅಂತ ಒಂದು ತೊಗೊಂಡ್ರೆ ಅದು ನಮಗೆ ಮನೆಯಲ್ಲಿ ಒಂದು ಮಾಲಾಗಿ ಇದ್ಬಿಡುತ್ತೆ. ನಾವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಕೊಬೋದು. ಸೊ ಹಾಗಾಗಿ ದುಡ್ಡು ಅನ್ನೋದು ಎಷ್ಟಿದ್ರೂ ಖರ್ಚಾಗಿ ಹೋಗ್ಬಿಡುತ್ತೆ, ಅದನ್ನು ಉಳಿಸೋದಕ್ಕಾಗೋದಿಲ್ಲ. ಯಾವುದಾದ್ರೂ ಒಂದು ರೀತಿಯಲ್ಲಿ ಖರ್ಚಾಗೋಗ್ಬಿಡುತ್ತೆ. ಅದಕ್ಕೆ ಅಂತ ನಾವು ಯೋಚನೆ ಮಾಡಿಕೊಂಡು ಒಂದು ಒಡವೆ ಅಂತ ತೊಗೊಂಡ್ಬಿಟ್ರೆ ಒಂದು ಉಪಯೋಗ ಆಗುತ್ತಲ್ವಾ ಅಂತ ಹೇಳಿ ಮಾಡೋದಕ್ಕೆ ಹಾಕೋಣ ಅಂತ ಹೋದ್ವಿ. ಅಲ್ಲಿ ಕೆಲವೊಂದು ಅಂಗಡಿ ನೋಡಿದ್ವಿ, ನನಗೆ ಇಷ್ಟ ಆಗಲಿಲ್ಲ. ಬೇರೆ ಒಂದು ಅಂಗಡಿ ಹೋದಾಗ ನನಗೆ ಇದು ನೋಡ್ತಿದ್ದಂಗೆ ಇಷ್ಟ ಆಯಿತು. ಆದ್ರೂ ಇರಲಿ ಅಂತ ಒಂದು ಕಡೆಗೆ ಇಟ್ಟು ಬೇರೆ ಡಿಸೈನ್ನ ನೋಡ್ತಾ ಇದ್ವಿ, ಇನ್ನೂ ಯಾವುದಾದ್ರೂ ಚೆನ್ನಾಗಿರೋದು ಮಾಡೋದಕ್ಕೆ ಹಾಕೋಣ ಅಂತ ಹೇಳಿ. ಅದು ಯಾವುದು ಇಷ್ಟ ಆಗ್ತಾ ಇರಲಿಲ್ಲ. ಮತ್ತು ನಮ್ಮ ಹತ್ರ ಇರೋಂತಹ ಅಮೌಂಟಿಗೆ ಅಡ್ಜಸ್ಟ್ ಆಗೋ ಥರ ನಮಗೆ ಮಾಡೋಕ್ಕೆ ಹಾಕೋದಕ್ಕಾಗಲಿಲ್ಲ. ಸೊ ಕೊನೆಗೂ ನಮ್ಮ ಹತ್ರ ಇರೋಂತಹ ಬಜೆಟಿಗೆ ಸರಿಯಾಗಿರುವಂಥದ್ದೇ ಸಿಕ್ತು, ಮತ್ತು ಚೆನ್ನಾಗಿ ಕೂಡ ಇತ್ತು. ಮತ್ತು ನಾವು ಯಾವುದೇ ಒಂದು ಒಡವೆ ತೊಗೋಬೇಕಾದ್ರೂ ಅಲ್ಲಿ ಹಾಲ್ಮಾರ್ಕ್ ಅಂತ ಇರುತ್ತೆ, ಅದನ್ನು ನೋಡಿ ತೊಗೊಬೇಕಾಗುತ್ತೆ. ಅದು ನೆಕ್ಲೆಸ್ನ ತೊಗೊಂಡು ಒಂದು ವರ್ಷ ಆಯಿತು. ಹೋಲೆನ ತೊಗೊಂಡು ನನಗೆ ಇವಾಗ ಒಂದು 4 ತಿಂಗಳಾಯಿತು. ನೆಕ್ಲೆಸಲ್ಲಿ ಅದು ಅರಳಿದೆ ರೆಡ್ ಕಲರು, ಅದಕ್ಕೆ ಮ್ಯಾಚ್ ಆಗೋ ಹಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಹೋಲೆಯಲ್ಲೂ ಕೂಡ ಒಂದೊಂದು ರೆಡ್ ಕಲರ್ ಹರಳಿರೋ ಅಂಥದ್ದನ್ನು ತೊಗೊಂಡಿದ್ದೀನಿ. ನಾನಿಲ್ಲಿ ಕೈ ಮೇಲಿಟ್ಟು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿಬಿಟ್ಟು. ತುಂಬಾ ಚೆನ್ನಾಗಿದೆ. ಯಾವುದೇ ಆದರೂ ಅಷ್ಟೇ, ನಮ್ಮ ಹತ್ರ ಇರೋವಂಥದ್ದು ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಏನು ಅಂತ ಗೊತ್ತಾಗೋದು. ಈ ಒಂದು ಒಡವೆನ ಸಂಪಾದನೆ ಮಾಡೋದಕ್ಕೆ ನನಗೆ ಒಂದು 12ರಿಂದ 13 ವರ್ಷನೇ ಬೇಕಾಯಿತು ಅಂತ ಹೇಳ್ಬೋದು. ನಾವು ತಿಂಗಳೆಲ್ಲ ಕೆಲಸ ಮಾಡಿದ್ರೂ ಏನೂ ಉಳ್ಸೋಕ್ಕಾಗೋದಿಲ್ಲ ಇವತ್ತಿನ ಬಜೆಟಲ್ಲಿ. ನಾನು ಇದನ್ನು PF ಅಮೌಂಟಲ್ಲಿ ತೊಗೊಂಡಿರೋ ಅಂಥದ್ದು. ಇವಾಗ ಅದು PF ಅಮೌಂಟಲ್ಲಿ ತೊಗೊಂಡಿರೋದು, ಮತ್ತು ಅದು ಒಂದು ನೆನಪಾಗಿ ನಾನು PF ಅಮೌಂಟಲ್ಲಿ ನಾನು ತೊಗೊಂಡಿದ್ದೀನಿ ಅನ್ನೋದು ಒಂದು ನೆನಪಾಗಿ ಉಳಿಯುತ್ತೆ. ಸೊ ಹಾಗಾಗಿ ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರುವಂತಹ ದುಡ್ಡಲ್ಲಿ ನಾನು ಮಾಡಿಸ್ಕೊಂಡಿದ್ದೀನಿ ಅಂತ ಒಂದು ಹೆಮ್ಮೆ ಇದೆ. ಈ ಒಂದು ಒಡವೆನ ಹಾಕೋಬೇಕಾದ್ರೆ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತ ಅಂದರೆ ನನ್ನ ಹತ್ರ ಒಡವೆ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಎಷ್ಟೋ ಫಂಕ್ಷನ್ಗಳು ಅಟೆಂಡ್ ಮಾಡೋದಕ್ಕೆ ಆಗಿಲ್ಲ. ಆದ್ರೂ ಕೂಡ ನಮ್ಮಂಥವ್ರಿಗೆ ಅಂತಾನೆ ಚಿನ್ನ ಇಲ್ದ ಅಂದರೆ ಏನಂತೆ, ಆರ್ಟಿಫಿಷಿಯಲ್ ಅಂತ ಇರುತ್ತಲ್ವ, ಅದನ್ನೇ ಹಾಕ್ಕೊಂಡು ನಾನು ಮ್ಯಾನೇಜ್ ಮಾಡ್ಕೊತಾ ಇದ್ದೆ. ಹೊರಗಡೆ ಕೆಲ್ಸಕ್ಕೆ ಹೋಗ್ತಿದ್ದಾರೆ ಅಂತ ಅಂದರೆ ತುಂಬಾ ದುಡ್ಡು ಮಾಡ್ಕೊಂಡಿದ್ದಾರೆ, ಒಡವೆ ಸಂಪಾದನೆ ಮಾಡ್ಕೊಂಡಿದ್ದಾರೆ ಅಂತ ತಿಳ್ಕೊಂಡಿರ್ತಾರೆ. ಅವರವರ ಕಷ್ಟ ಅವ್ರವ್ರಿಗೆ ಗೊತ್ತಿರುತ್ತೆ ಏನಂತ ಹೇಳಿಬಿಟ್ಟು. ನಾನು ಇಷ್ಟು ವರ್ಷದ ಸಂಪಾದನೆಯಲ್ಲಿ ನಾನು ಏನೂ ತೊಗೊಳಕ್ಕಾಗಿರಲಿಲ್ಲ. ಹಾಗಾಗಿ ನಾನು PF ಅಮೌಂಟಲ್ಲಿ ನಾನು ತೊಗೊಂಡಿದ್ದೀನಿ. ಅವ್ರವ್ರದ್ದೇ ಆದಂತಹ ಕಮಿಟ್ಮೆಂಟ್ಗಳಿರ್ತವೆ ಮತ್ತು ಜಂಜಾಟಗಳಿರ್ತವೆ. ಸಂಸಾರ ಅಂತ ಅಂದಮೇಲೆ ಒಂದಲ್ಲ ಒಂದಿದ್ದೇ ಇರುತ್ತೆ. ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಇದನ್ನೆಲ್ಲ ಸಂಪಾದನೆ ಮಾಡಬೇಕು ಅಂತ ಅಂದರೆ ಸುಲಭವಾಗಿರುವಂತಹ ಮಾತಲ್ವೇ ಅಲ್ಲ. ಇವತ್ತಿನ ಒಂದು ಚಿನ್ನದ ರೇಟಲ್ಲಿ ನಾವು 1 ಗ್ರಾಮ್ ಚಿನ್ನ ತೊಗೊತೀವಿ ಅಂತ ಅಂದರೆ ಸುಲಭವಾದ ಮಾತಲ್ವೇ ಅಲ್ಲ.
ದುಡ್ಡೊಂದಿದ್ರೆ ಏನು ಬೇಕಾದ್ರೂ ತೊಗೋಬೋದು, ಬಟ್ ದುಡ್ಡಿಲ್ಲದಿರೋರಿಗೆ 1 ಗ್ರಾಮ್ ಚಿನ್ನ ತೊಗೊಳ್ಳೋದು ತುಂಬಾ ಕಷ್ಟ ಇರುತ್ತೆ. ಯಾಕೆ ಅಂತ ಅಂದರೆ ಇವತ್ತಿನ ರೇಟೆಲ್ಲ 8,000 ಇದೆ. ನಾನು ನಿಮಗಿಲ್ಲಿ ತೋರಿಸ್ತಾ ಇದ್ದೀನಿ, ಉಲ್ಟಾ ಮಾಡಿ ಮತ್ತು ಸೀದಾ ಮಾಡಿ ಎಲ್ಲ ತೋರಿಸ್ತಾ ಇದ್ದೀನಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ದುಡ್ಡು ಅನ್ನೋದು ಒಂದಿದ್ರೆ ಏನೆಲ್ಲ ತೊಗೊಳೋದಕ್ಕಾಗಲ್ಲ ಹೇಳಿ. ನನಗೆ ಯಾವತ್ತಿನ ಬಜೆಟಿಗೆ ನಾನು ನೆಕ್ಲೆಸ್ ಮಾತ್ರ ತೊಗೊಳೋದಕ್ಕಾಯಿತು, ಹಿಂದ್ಗಡೆ ಲಾಕ್ ಚೈನ್ ತೊಗೊಳೋದಕ್ಕಾಗಲಿಲ್ಲ. ದಾರನ ಹಾಕಿಸ್ಕೊಂಡಿದ್ದೀನಿ. ಆ ಲಾಕ್ ಚೈನ್ನ ನಾನು ಯಾವಾಗ ತೊಗೊತೀನಿ ಅಂತ ಗೊತ್ತಿಲ್ಲ, ತೊಗೊಳಕ್ಕಾಗುತ್ತೋ ಇಲ್ವೋ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಈ ಒಂದು ನೆಕ್ಲೆಸು ಎಷ್ಟು ಗ್ರಾಮ್ಸ್ ಇದೆ ಅಂತ ನಾನು ಇಲ್ಲಿ ಲಾಸ್ಟಲ್ಲಿ ಹೇಳ್ತಾ ಇದ್ದೀನಿ. 20 ಗ್ರಾಮ್ಸ್ ಇದೆ. ನಾವು ಎಷ್ಟೇ ದುಡಿದ್ರೂ ನಾವು ದುಡ್ಡನ್ನ ಇಡೋದಕ್ಕಾಗೋದಿಲ್ಲ. ನಮ್ಮ ಹತ್ರ ಸ್ವಲ್ಪ ಸ್ವಲ್ಪ ದುಡ್ಡಿರುವಾಗಲೇ ಚಿಕ್ಕ ಪುಟ್ಟ ಒಡವೆಗಳನ್ನ ತೊಗೊಂಡ್ರೆ ಅದು ಒಡವೆಯಾಗಿ ಮನೆಯಲ್ಲಿರುತ್ತೆ.
ಇವಾಗೆಲ್ಲ ಒಡವೆ ಅಂಗಡಿಗಳಲ್ಲೇ ಸ್ಕೀಮ್ ಕೊಡ್ತಾರೆ. ಮಂತ್ಲಿ ಮಂತ್ಲಿ ಇಷ್ಟು ಅಮೌಂಟು ಅಂತ ಕಟ್ಕೊಂಡ್ರೆ ಒಂದು ವರ್ಷ ಆದಮೇಲೆ ನಾವು ಅಮೌಂಟಿಗೆ ಒಡವೆನ ತೊಗೊಬೋದು. ಯಾಕೆ ಅಂತಂದರೆ ನಾವು ಮನೇಲೇ ಅಷ್ಟು ಅಮೌಂಟ್ನ ಇಟ್ಟು ನಾವು ಒಡವೆನ ತೊಗೊತೀವಿ ಅಂತಂದರೆ ಸುಳ್ಳು ಆಗೋದಿಲ್ಲ. ಈ ರೀತಿಯೂ ಕೂಡ ನಾವು ಸೇವಿಂಗ್ಸ್ನ ಮಾಡಿ ಒಡವೆನ ತೊಗೊಬೋದು. ನನ್ನ ಒಂದು ಓಲೆ 6.5 ಗ್ರಾಮ್ಸ್ ಇದೆ. ಹಾಗೆಯೇ ನೆಕ್ಲೆಸು 20 ಗ್ರಾಮ್ಸ್ ಇದೆ. ಉಂಗುರ ಒಂದು 900 ಮಿಲಿ ಇದೆ. ಹಾಗೆಯೇ ಓಲೆನೂ ಕೂಡ 1 ಗ್ರಾಮ್ಸ್ ಇದೆ.
ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನೀವು ಯಾವುದೇ ಚಿನ್ನ ತೊಗೊಂಡ್ರೂ ಕೂಡ ಅದ್ರ ಮೇಲೆ ಹಾಲ್ಮಾರ್ಕ್ ಇರೋ ಅಂಥದ್ದನ್ನೇ ತೊಗೊಳ್ಳಿ. ಹಾಗೆಯೇ ಗೌರ್ಮೆಂಟ್ ಸೀಲ್ ಕೂಡ ಇರುತ್ತೆ, ಅದನ್ನೇ ನೋಡಿ ತೊಗೊಳ್ಳಿ. ಯಾಕೆ ಅಂತ ಅಂದರೆ ಚಿನ್ನ ತೊಗೊಳ್ಳೋದು ಏನು ಸುಲಭವಾಗಿರುವಂತಹ ಮಾತಲ್ಲ, ನೀವು ಕೂಡ ತುಂಬಾ ಕಷ್ಟಪಟ್ಟಿರ್ತೀರ. ಸೊ ಹಾಗಾಗಿ ನನಗೆ ಒಂದು ಮಾಂಗಲ್ಯ ಚೈನ್ ಮಾಡಿಸ್ಕೋಬೇಕು ಅಂತ ತುಂಬಾ ಆಸೆ ಇದೆ. ಬಟ್ ಯಾವಾಗ ಮಾಡಿಸ್ಕೊತೀನಿ ಅಂತ ಗೊತ್ತಿಲ್ಲ. ಮಾಡಿಸ್ಕೊಳ್ಳೋಕ್ಕಾಗುತ್ತೋ ಆಗೋದೇ ಇಲ್ವೋ, ನನ್ನ ಆಸೆ ಈಡೇರುತ್ತೋ ಈಡೇರೋದೋ ಇಲ್ವೋ ಗೊತ್ತಿಲ್ಲ. ಒಟ್ಟು ನನಗೆ ಮಾಂಗಲ್ಯ ಚೈನ್ ತೊಗೋಬೇಕು ಅಂತ ತುಂಬಾ ಆಸೆ ಇದೆ. ಇದಿಷ್ಟು ನನ್ನ ಹತ್ರ ಇರುವಂತಹ ಜ್ಯುವೆಲರಿಗಳು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಧನ್ಯವಾದಗಳು.